ಹಾ, ಎಂತಹ ಅಪರಿಮಿತ ಸೌಂದರ್ಯ! ಕಂಡೊಡನೆ ಕೈವಶ ಮಾಡಿಕೊಳ್ಳಬೇಕೆನ್ನಿಸುವ ಕಾಮಿನಿ. ಇವಳ ಒಲವನ್ನು ನಾನು ಪಡೆದೇ ತೀರಬೇಕು. ಇವಳ ಸೌಂದರ್ಯವನ್ನು ಹೀರಬೇಕು. ನಾನು ಇವಳನ್ನು ಪಡೆಯದೆ ಹೋದರೆ ನನ್ನ ಪೌರುಷವೇ ವ್ಯರ್ಥ. ಹೌದು, ಪೌರುಷವೇ ವ್ಯರ್ಥ. ತ್ರಿಲೋಕ ಸುಂದರಿ, ಈ ನಿನ್ನ ಅನುಪಮವಾದ ಚೆಲುವಿಗೆ ಮನಸೋತಿದ್ದಾನೆ ಈ ಪರಾಕ್ರಮಿಯಾದ ಸಾಂಬ. ನಿನ್ನ ಇಷ್ಟಾರ್ಥಗಳೆಲ್ಲವನ್ನು ನೆರವೇರಿಸುತ್ತೇನೆ. ನನ್ನ ವಿರಹದುರಿಯನ್ನು ನಿವಾರಿಸು. ಲೋಕದ ಎಲ್ಲ ಭಾಗ್ಯಗಳು ನಿನ್ನದಾಗುವುದು. ಕಣ್ತೆರೆದು ನೋಡು, ಮಾತನಾಡು.
ನಿನ್ನ ವ್ಯರ್ಥ ಆಲಾಪಗಳನ್ನು ಬಿಡು ಮನುಷ್ಯನೇ. ಏಕೆಂದರೆ ನಾನೀಗಾಗಲೇ ಮಾನಸಿಕವಾಗಿ ಒಬ್ಬ ಮಹಾಪುರುಷನನ್ನು ವರಿಸಿದ್ದಾಗಿದೆ. ಆತನನ್ನು ಪ್ರತ್ಯಕ್ಷವಾಗಿ ವರಿಸಲೆಂದು ತಪಸ್ಸು ಮಾಡುತ್ತಿದ್ದೇನೆ.
<laughs> ಸುಂದರಿ, ನೀನಿನ್ನೂ ಕನ್ನಿಕೆ. ನೀನು ಇಷ್ಟಪಡುವವರ ಪ್ರತ್ಯಕ್ಷನಾಗುತ್ತಾನೋ ಇಲ್ಲವೋ, ಅವನು ಪ್ರತ್ಯಕ್ಷನಾದರೂ ನಿನ್ನನ್ನು ಒಲಿಯುತ್ತಾನೋ ಇಲ್ಲವೋ, ನಿನ್ನನ್ನು ಪ್ರತ್ಯಕ್ಷವಾಗಿ ಇಷ್ಟಪಡುತ್ತಾನೆ ಈ ಸಾಂಬ. ಕಣ್ಣಿಗೆ ಕಾಣದ ದೈವಕ್ಕಿಂತ ಕಣ್ಣೆದುರಿಗಿರುವ ಭೂತವೇ ವಾಸಿಯಂತೆ. ಈ ಅಕಾಲಿಕ ತಪಸ್ಸಿನಿಂದ ಈ ನಿನ್ನ ಮನೋಹರವಾದ ಯೌವನವನ್ನು ಹಾಳು ಮಾಡಿಕೊಳ್ಳಬೇಡ. ಬಾ ಸುಂದರಿ, ನನ್ನನ್ನು ವರಿಸು. ಹಾ,
ಒಂಟಿಯಾಗಿ ತಪಸ್ಸಿಗೆ ಕುಳಿತಿರುವ ಕನ್ಯೆಯನ್ನು ವರಿಸು ಎಂದು ಪೀಡಿಸುವ ನಿನಗೆ ಸಜ್ಜನ ಸಭ್ಯ ಸಂಸ್ಕೃತಿಯ ಅರಿವಿಲ್ಲವೆಂದು ಕಾಣುತ್ತದೆ. ನಿನ್ನ ಇಂತಹ ನಡವಳಿಕೆಯಿಂದ ಯಾವ ಹೆಣ್ಣಿನ ಗೌರವಕ್ಕೂ ಪಾತ್ರನಾಗುವುದಿಲ್ಲ. ದಯಮಾಡಿ ನನ್ನ ತಪಸ್ಸಿಗೆ ತೊಡಕಾಗದಂತೆ ಇಲ್ಲಿಂದ ತೆರಳು.
ಭಲೆ ಭಲೆ ಸುಂದರಿ, ನಿನ್ನ ಮಾತಿನಿಂದ ನನಗೆ ನಿನ್ನ ಬಗ್ಗೆ ಮೋಹದ ಜೊತೆಗೆ ಗೌರವವೂ ಉಂಟಾಗಿದೆ. ವಿಶ್ವಾಮಿತ್ರ ಮುಂತಾದ ಮಹಾಮುನಿಗಳನ್ನು ಹೆಣ್ಣು ತಪಸ್ಸು ಭಂಗ ಮಾಡಿ ಪ್ರಣಯ ಭಿಕ್ಷೆಯನ್ನು ಬೇಡಿ ಅವರು ತಪಸ್ಸನ್ನು ಬಿಟ್ಟು ಪ್ರಣಯ ಭೋಗಿಗಳಾಗಿದ್ದು ಪರಂಪರೆಯೇ ನಿಜವಾದರೆ, ನೀನು ತಪಸ್ಸಿನಲ್ಲಿರುವಾಗ ನಾನು ನಿನ್ನ ಪ್ರೇಮ ಭಿಕ್ಷೆಯನ್ನು ಬೇಡುವುದು ಸರಿಯಷ್ಟೇ? ಅದಿರಲಿ, ನಾನು ನಿಮ್ಮ ತಂದೆಯವರ ಬಳಿ ಹೋಗಿ ನಿಮ್ಮ ಭಾವನೆಗಳನ್ನು ಗೌರವಿಸಿ ಸಂಪ್ರದಾಯ ಮರ್ಯಾದೆ ಎಂದು ತಿಳಿದುಕೊಂಡು ನಿಮ್ಮ ತಂದೆಯವರಲ್ಲಿ ಕನ್ಯಾದಾನವನ್ನು ಪಡೆಯುತ್ತೇನೆ. ನಂತರ ನೀನು ಸುಸಂಸ್ಕೃತ ತಂದೆಯ ಮಗಳಾಗಿ ನನ್ನನ್ನು ವರಿಸುವೆಯಂತೆ. ಬರುತ್ತೇನೆ ದೇವಿ, ಬರುತ್ತೇನೆ.
ಸಾಂಬ, ನನ್ನ ಮಗಳ ಇಚ್ಛೆಗೆ ವಿರುದ್ಧವಾಗಿ ಬೇರೆ ಯಾರಿಗೂ ಸಹ ಅವಳನ್ನು ಮದುವೆ ಮಾಡಿಕೊಳ್ಳುವ ಮಾತೇ ಇಲ್ಲ. ಅವಳು ಯಾರನ್ನು ವರಿಸಬೇಕೆಂದು ಸಂಕಲ್ಪ ಮಾಡಿದ್ದಾಳೆಯೋ ಅವರನ್ನು ತಪಸ್ಸಿನಿಂದ ಒಲಿಸಿಕೊಳ್ಳಲು ಸಹಾಯ ಮಾಡುವೆನೇ ಹೊರತು ಬೇರೆ ಯಾವ ಪುರುಷನನ್ನು ವರಿಸು ಎಂದು ನಾನು ಅವಳಿಗೆ ಹೇಳಲಾರೆ.
ಮಹಾರಾಜ, ಚಿಕ್ಕವರು ಅವಿವೇಕದಿಂದ ಕೈಗೊಂಡ ನಿರ್ಧಾರವನ್ನು ಹಿರಿಯರಾದ ನೀವು ಸರಿಪಡಿಸಬೇಕೇ ಹೊರತು ಅವರ ಅವಿವೇಕಕ್ಕೆ ನೀರೆರೆಯಬಾರದು. ಮರಳುಗಾಡಿನ ಮರೀಚಿಕೆಯನ್ನು ನೀರೆಂದು ಹಿಡಿಯಲು ಹೋದ ಭ್ರಮಾಧೀರರಿಗೆ ಹಿರಿಯರಾದ ನೀವು ಮಾರ್ಗದರ್ಶನ ನೀಡಿ ಅವರಿಗೆ ನಿಜವಾದ ಚೆಂದವನ್ನು ತೋರುವುದು ನಿಮ್ಮ ಧರ್ಮ ಹಾಗೂ ಕರ್ತವ್ಯವಲ್ಲವೇ?
ಸಾಂಬ, ನನಗೆ ಕರ್ತವ್ಯವನ್ನಾಗಲಿ ಧರ್ಮವನ್ನಾಗಲಿ ಬೋಧಿಸುವ ಉದ್ದಡತನ ಮಾಡಬೇಡ. ನನ್ನ ಮಗಳು ಮರಳುಗಾಡಿನಲ್ಲಿಯೂ ಇಲ್ಲ, ಮೃಗ ಜಲದ ಭ್ರಮೆಗೆ ಒಳಗಾಗಿಯೂ ಇಲ್ಲ. ನಿತ್ಯ ಸತ್ಯ ಸಂಕಲ್ಪವಾದ ಆ ಮಹಾವಿಷ್ಣುವನ್ನು ಪತಿಯಾಗಿ ಪಡೆಯುವ ಅವಳ ಹಂಬಲದಲ್ಲಿ ಅವಿವೇಕತನವೂ ಇಲ್ಲ. ನಾನದನ್ನು ತಪ್ಪಿಸಿ ಬೇರೆ ಮಾರ್ಗದರ್ಶನ ಮಾಡುವ ಅವಶ್ಯಕತೆ ನನಗಿಲ್ಲ. ಆದ್ದರಿಂದ ನೀನು ಈ ವಿಚಾರದಲ್ಲಿ ನನ್ನೊಂದಿಗೆ ಮಾತನಾಡುವ ಅವಶ್ಯಕತೆ ಇಲ್ಲ. ನೀನಿಲ್ಲಿಂದ ತೆರಳಬಹುದು.
ರಾಜೇಂದ್ರ, ರಾಜೇಂದ್ರ, ನೀವು ಹೇಳಿದ್ದೆಲ್ಲ ನಾನು ಸರಿಯೆಂದು ಭಾವಿಸಿ ತಮ್ಮ ಮಾತುಗಳನ್ನು ಗೌರವಿಸಿ ನಾನೊಂದು ವಿಚಾರವನ್ನು ಹೇಳುತ್ತೇನೆ. ಇದನ್ನು ಕೇಳುವ ಕೃಪೆ ಮಾಡಬೇಕು.
ಸರಿ, ಅದೇನೆಂದು ಒಂದೆರಡು ಕ್ಷಣಗಳಲ್ಲಿ ತಿಳಿಸಿ ನೀನಿಲ್ಲಿಂದ ನಿರ್ಗಮಿಸು. ನಿನ್ನೊಂದಿಗೆ ಅನಾವಶ್ಯಕ ಮಾತುಗಳಲ್ಲಿ ತೊಡಗಿಸಿಕೊಳ್ಳುವುದಕ್ಕಿಂತ ಹೆಚ್ಚಿನ ಉಪಯುಕ್ತ ಕೆಲಸಗಳು ಬೇರೆ ಇವೆ.
ಬೇರೆ ಯಾರಾದರೂ ಈ ಮಾತನ್ನು ಹೇಳಿದ್ದರೆ ಈ ಕ್ಷಣವೇ ಅವರ ತಲೆ ನೆಲಕ್ಕೆ ಉರುಳುತ್ತಿತ್ತು. ಆದರೆ ನಾನು ಇಷ್ಟಪಟ್ಟ ಹೆಣ್ಣಿನ ತಂದೆ ಎಂದು ತಾಳ್ಮೆ ವಹಿಸಿದ್ದೇನೆ.
ಸಾಂಬ, ಅದೇನೋ ಹೇಳುವೆನೆಂದು ಮೌನವಾಗಿ ಏಕಿರುವೆ? ಬೇಗ ಹೇಳಿ ಇಲ್ಲಿಂದ ತೊಲಗು.
ಆಗಲಿ ಮಹಾರಾಜ, ನಿಮ್ಮ ಮಗಳು ಮಹಾವಿಷ್ಣುವನ್ನು ಒರೆಸುವ ತಪಸ್ಸಿಗೆ ವಿಘ್ನ ಉಂಟಾಗಿ ಅದು ಸಾಧ್ಯವೇ ಆಗದೆ ಹೋದರೆ, ಮಹಾವಿಷ್ಣುವನ್ನು ಒಲಿಸಿಕೊಳ್ಳಲು ನಿಮ್ಮ ಮಗಳು ವಿಫಲಳಾದರೆ ಅವಳನ್ನು ಕನ್ಯೆಯಾಗಿಯೇ ಉಳಿಯಲು ಬಿಟ್ಟು ಅವಳ ಜೀವನವನ್ನು ಬೆಂಗಾಡಾಗಿಸದೆ ಈ ಪರಾಕ್ರಮಶಾಲಿಯಾದ ಸಾಂಬನಿಗೆ ಕೊಟ್ಟು ವಿವಾಹ ಮಾಡಿಕೊಡುವ ಮನಸ್ಸು ಮಾಡುವಿರ?
ಸಾಂಬ, ಭ್ರಮಾಧೀನನಾಗಿ ಹಗಲು ಕನಸು ಕಾಣುತ್ತಿರುವೆ. <laughs> ನನ್ನ ಮಗಳ ಅಪರಿಮಿತ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ನಿನಗೆ ತಿಳಿದಿಲ್ಲ. ಅದನ್ನು ಅರಿತುಕೊಳ್ಳುವ ಯೋಗ್ಯತೆಯೂ ನಿನಗಿಲ್ಲ. ಬಾವಿಯೊಳಗಿನ ಮೀನು ಆಕಾಶದ ತಾರೆಯನ್ನು ಮುಟ್ಟಲು ಆಸೆಪಟ್ಟು ನೀರಿನಿಂದ ಮೇಲೇರಿ ಬಂದರೆ ಏನಾಗುವುದು ಬಲ್ಲೆಯ?
ಭೂಮಿಯಲ್ಲಿ ಬದುಕುವುದೇ ಕಷ್ಟವಾದ ಜಲಚರ ಆಕಾಶದ ವಸ್ತುವನ್ನು ಮುಟ್ಟಲು ಆಸೆ ಪಟ್ಟಂತೆ ನೀನೂ ವರ್ತಿಸದೆ ನಿನ್ನ ಯೋಗ್ಯತೆಗೆ ತಕ್ಕಂತೆ ಹೆಣ್ಣೊಂದನ್ನು ಹುಡುಕಿ ವಿವಾಹವಾಗಿ ಬದುಕು. ಹೌದು, ಈ ನಿನ್ನ ಅವಿವೇಕತನದ ಆಸೆಯನ್ನು ಕೇಳಿ ಕೋಪಗೊಳ್ಳದೆ ಶಾಂತಳಾಗಿ ನಿನಗೆ ಉತ್ತರಿಸಿದ್ದೇ ನಿನ್ನ ಅದೃಷ್ಟ. ಬೇರೆ ಯಾರಾದರೂ ನೀನು ಹೇಳಿದಂಥ ಮಾತುಗಳನ್ನು ಹೇಳಿದ್ದರೆ ಬಹುಶಃ ಅವರು ನಿನ್ನಷ್ಟು ಅದೃಷ್ಟವಂತರಾಗಿರುವುದಿಲ್ಲ, ತಕ್ಷಣ ಶಿಕ್ಷೆಗೆ ಗುರಿ ಆಗ್ತಿದ್ದರು. ಮತ್ತೆ ನೀನು ಇದೇ ವಿಚಾರಕ್ಕೆ ಬಂದರೆ ನಿನಗಾಗುವುದು ಅದೇ ದಂಡನೆ.
ಇಲ್ಲ, ನಾನಿನ್ನು ಬರುವುದಿಲ್ಲ, ಹೋಗುತ್ತೇನೆ. ನನಗೆ ದಂಡನೆ ಕೊಡುವೆನೆಂದು ಹೆದರಿಸುವೆಯ? ನಿನ್ನ ಮಗಳನ್ನು ಹೇಗೆ ಪಡೆಯಬೇಕೆಂಬುದು ನನಗೆ ಗೊತ್ತಿದೆ. ಇನ್ನು ಅದೇ ಸರಿ. ಸುಂದರಿ, ನಿನ್ನ ತಂದೆಯವರು ನಿನ್ನನ್ನು ನನಗೆ ವಿವಾಹ ಮಾಡಿಕೊಡಲು ಒಪ್ಪಲಿಲ್ಲ. ನೀನು ನನ್ನ ಪ್ರೇಮ ಯಾಚನೆಯನ್ನು ಪುರಸ್ಕರಿಸಲಿಲ್ಲ. ಆದರೆ ಈ ಸಾಂಬ ನಿನ್ನನ್ನು ವರಿಸದೇ ಬಿಡುವುದಿಲ್ಲ. ನನಗಿರುವುದು ಒಂದೇ ದಾರಿ, ನೀನು ನನ್ನನ್ನು ವರಿಸಬೇಕು. ಇಲ್ಲವಾದರೆ ನಾನೇ ನಿನ್ನನ್ನು ವಶಪಡಿಸಿಕೊಳ್ಳಬೇಕು. ವೇದವತಿ, ನಾನು ಸಾಂಬ ಬಂದಿದ್ದೇನೆ. ನಿನ್ನ ರೂಪ ಲಾವಣ್ಯಕ್ಕೆ ಹುಚ್ಚೆದ್ದು ಮತ್ತೆ ಬಂದಿದ್ದೇನೆ. ನೀನು ನಿನ್ನ ಸಂಪ್ರದಾಯ ಸಂಸ್ಕೃತಿ ಎಂದು ಹೇಳಿದ್ದಕ್ಕೆ ನನ್ನ ಪ್ರಸ್ತಾಪವನ್ನು ನಿನ್ನ ತಂದೆಯವರಲ್ಲಿ ಹೇಳಿದೆನು. ಅವರು ನಿರಾಕರಿಸದೆ ಸಂತೋಷ ವ್ಯಕ್ತಪಡಿಸಿದರು. ನೀನು ಒಪ್ಪಿಗೆ ಇತ್ತರೆ ವಿವಾಹ ಮಾಡಿಕೊಡುವುದಾಗಿ ಹೇಳಿದ್ದಾರೆ. ಈಗ ಬೇಕಾಗಿರುವುದು ನಿನ್ನ ಒಪ್ಪಿಗೆ ಮಾತ್ರ. ಸುಂದರಿ, ಸುಂದರಿ, ಈ ಜಗತ್ತಿನಲ್ಲಿ ಯಾವ ಪುರುಷನೂ ನೀಡದಂತಹ ಸಂತೋಷವನ್ನು ನಾನು ನಿನಗೆ ನೀಡುತ್ತೇನೆ. ನನ್ನ ಉಸಿರಿರುವ ತನಕ ಯಾವ ಹೆಣ್ಣನ್ನು ನನ್ನ ಕಣ್ಣಲ್ಲಿ ನೋಡದೆ ನನ್ನ ಕಣ್ಣಲ್ಲಿ ನಿನ್ನ ಪ್ರೇಮವುಳ್ಳವನಾಗಿರುತ್ತೇನೆ. ನೀನು ಅಪೇಕ್ಷೆ ಪಟ್ಟು ಏನನ್ನೇ ಬೇಡಿದರೂ ಅದು ಈರೇಳು ಭುವನದಲ್ಲಿದ್ದರೂ ನನ್ನ ಪರಾಕ್ರಮದಿಂದ ತಂದು ಕೊಡುತ್ತೇನೆ. ಇಲ್ಲವಾದಲ್ಲಿ ನನ್ನ ಪ್ರಾಣವನ್ನಾದರೂ ಒತ್ತೆ ಇಟ್ಟು ತಂದು ಕೊಡುತ್ತೇನೆ. ನನ್ನನ್ನು ವರಿಸು ಸುಂದರಿ, ನನ್ನನ್ನು ವರಿಸುವ ಕೃಪೆ ಮಾಡು.
ಎಲೆ ಪುರುಷನೇ, ನಿನ್ನ ದುಷ್ಟ ಕೋರಿಕೆಯನ್ನು ನನ್ನ ತಂದೆಯವರು ಯಾವುದೇ ಕಾರಣಕ್ಕೂ ಸಮ್ಮತಿಸುವುದಿಲ್ಲ ಎಂದು ನನಗೆ ತಿಳಿದಿದೆ. ನಿನ್ನಲ್ಲಿ, ನಿನ್ನ ಸಂಸ್ಕೃತಿಯಲ್ಲಿ ಸಜ್ಜನಿಕೆ ಇಲ್ಲ, ಜೊತೆಗೆ ಸತ್ಯವೂ ಇಲ್ಲ ಎನ್ನುವುದು ನಿನ್ನ ಮಾತುಗಳಿಂದ ನನಗೆ ಅರಿವಾಗಿದೆ. ನೀನು ಸಾವಿರ ಜನ್ಮವೆತ್ತಿ ಬಂದರೂ ನನ್ನಂತಹ ಹೆಣ್ಣಿನ ಪ್ರೀತಿಯನ್ನು ಪಡೆಯಲಾರೆ, ಕ್ಷಣ ಮಾತ್ರವೂ ಯಶಸ್ಸನ್ನು ಪಡೆಯಲಾರೆ. ಆದುದರಿಂದ ಈ ಕ್ಷಣವೇ ನೀನು ಇಲ್ಲಿಂದ ಹೊರಟು ಹೋಗು. ನನಗೆ ಈ ರೀತಿ ತೊಂದರೆ ಕೊಡುತ್ತಿರುವುದು ನನ್ನ ತಂದೆಗೆ ಗೊತ್ತಾದರೆ ಅವರ ಕೋಪಕ್ಕೆ ತುತ್ತಾಗುತ್ತೀಯ, ಎಚ್ಚರಿಕೆ.
ಹೇಯ್, ನಾನು ನಿನ್ನ ತಂದೆಯವರ ಮಾತನ್ನು ಕೇಳುವುದಿಲ್ಲ, ನಿನ್ನ ಮಾತನ್ನು ಕೇಳುವುದಿಲ್ಲ. ನನಗಿರುವುದು ಒಂದೇ ದಾರಿ, ಅದು ಬಲಾತ್ಕಾರ.
ಏಯ್ ನೀಚ, ನನ್ನ ಮಗಳನ್ನು ವರಿಸುವ ಆಸೆಯನ್ನು ಬಿಟ್ಟು ಬಿಡು ಎಂದು ಬುದ್ಧಿ ಹೇಳಿ ಕಳುಹಿಸಿದರೆ ಇಲ್ಲಿಗೆ ಬಂದು ಅಬದ್ಧ ನಡೆದು ಬಲವಂತಪಡಿಸುವ ನಿನ್ನನ್ನು ಈ ಕ್ಷಣದಲ್ಲೇ ತುಂಡರಿಸುವೆ.
ಹೇಯ್, ಅದಕ್ಕೆ ಮುನ್ನ ನಾನೇ ನಿನ್ನನ್ನು ಕೊಲ್ಲುತ್ತೇನೆ. ಆ
ಇಲ್ಲ ತಂದೆಯವರೇ, ಈ ನೀಚನಿಂದ ನಿಮಗೆ ಇಂಥ ದುರ್ಗತಿ ಬಂದಿತ್ತು ಅಲ್ಲವೇ? ತಪಸ್ಸನ್ನು ಮಾಡಿ ನನ್ನನ್ನು ಮಗುವಾಗಿ ಪಡೆದು ಪ್ರತಿ ಕ್ಷಣವೂ ನನ್ನ ಯಶಸ್ಸಿಗಾಗಿ ಚಿಂತಿಸಿ ಈಗ ನನ್ನ ತಪಸ್ಸನ್ನು ರಕ್ಷಿಸಲೆಂದೇ ನಿಮ್ಮ ಪ್ರಾಣವನ್ನು ತೊರೆದಿರ ಅಪ್ಪಾಜಿ, ತೊರೆದಿರ.
ಆ ಪ್ರಾಣವನ್ನು ತೊರೆಯಲೇಬೇಕು. ನನ್ನ ಆಸೆಗೆ ಅಡ್ಡಿಯುಂಟು ಮಾಡಿದವರೆಲ್ಲ ನನ್ನ ಈ ಖಡ್ಗಕ್ಕೆ ಬಲಿಯಾಗಿ ಪ್ರಾಣವನ್ನು ಒಪ್ಪಿಸಲೇಬೇಕು. ಸುಂದರಿ, ನಾನು ನಿನ್ನನ್ನು ಅಗ್ನಿ ಸಾಕ್ಷಿಯಾಗಿ ವಿವಾಹವಾಗಲು ಬಯಸಿದೆ. ನಿನ್ನ ತಂದೆಯ ನಿರಾಕರಣೆಯಿಂದ ಅಸಾಧ್ಯವೆನಿಸಿತು. ಗಂಧರ್ವ ವಿವಾಹವಾಗಲು ಬಯಸಿದೆ, ನಿನ್ನ ನಿರಾಕರಣೆಯಿಂದ ಅದೂ ಅಸಾಧ್ಯವೆನಿಸಿತು. ಈಗ ನಿನ್ನ ತಂದೆಯನ್ನು ಕೊಂದು ರಾಕ್ಷಸ ವಿವಾಹವಾಗುತ್ತೇನೆ.
ಪಾವನರನ್ನು ಪತಿತರನ್ನಾಗಿ ಮಾಡಿದ ಪಾಪಿಯೇ ನೀನು!
ದೇವಋಷಿ, ಹಾಗಾದರೆ ತಾವು ಹೇಳಿದಂತೆ ಆ ದುಷ್ಟ ಸಾಂಬನನ್ನು ತನ್ನ ದೃಷ್ಟಿಯಿಂದಲೇ ಭಸ್ಮ ಮಾಡಿದ ವೇದವತಿಯು ತನ್ನ ತಪಸ್ಸನ್ನು ಮುಂದುವರಿಸಿ ಶ್ರೀಮನ್ನಾರಾಯಣನನ್ನು ಪತಿಯಾಗಿ ಪಡೆದಳೆ.
<laughs> ಮಹಾರಾಜ, ಹಾಗೆ ಆಗಿದ್ದರೆ ವೇದವತಿಯು ಸೀತೆಯಾಗಿ ನಿನಗೆ ದೊರೆಯುವ ಅಗತ್ಯವೇ ಇರಲಿಲ್ಲ. ವೇದವತಿಯು ತಪಸ್ಸನ್ನೇನೋ ಮುಂದುವರಿಸಿದಳು. ಆದರೆ ಆಕೆಯ ತಪಸ್ಸಿಗೆ ಮಹಾವಿಷ್ಣುವು ಪ್ರತ್ಯಕ್ಷನಾಗಲಿಲ್ಲ. ಮಹಾಪರಾಕ್ರಮಿಯು, ಗರ್ವಿಷ್ಠನು, ಸ್ತ್ರೀಲೋಲ ಎಂದು ಕುಖ್ಯಾತನಾದ ದಶಕಂಠ ರಾವಣನಿಂದ ವೇದವತಿಯ ತಪಸ್ಸು ಭಂಗವಾಯಿತು.
ದೇವಋಷಿ, ರಾವಣನೇಕೆ ವೇದವತಿಯ ತಪೋಭಂಗ ಮಾಡಿದ?
<laughs> ಹೇಳಿದನಲ್ಲ, ರಾವಣನು ತನ್ನ ತಪೋಬಲದಿಂದ ಪರಾಕ್ರಮದಿಂದ ಗರ್ವಿಷ್ಠನಾಗಿದ್ದ. ಇಂದ್ರನ ಅಮರಾವತಿಯ ಮೇಲೆ ಆಕ್ರಮಣವೆಸಗಿದ್ದ. ಆಗ
ಸ್ವರ್ಗಾಧಿಪತಿ ದೇವೇಂದ್ರ ಈ ರಾವಣನೊಡನೆ ಯುದ್ಧಕ್ಕೆ ಸಿದ್ಧನಾಗಿ ಈಗ ಸೋತ ಇಲಿಯಂತಾಗಿರುವೆಯಾ? ಈ ಸ್ವರ್ಗವನ್ನು ನನಗೊಪ್ಪಿಸಿ ಶರಣಾಗಿ ನನ್ನ ಆಜ್ಞೆಯನ್ನು ಪಾಲಿಸಿದರೆ ನೀನು ಬದುಕುಳಿಯುವೆ.
ಮಿತ್ರ ರಾವಣ,
ಮುಚ್ಚು ಬಾಯ್! ನೀವೆಂದಿಗೂ ನನ್ನ ಮಿತ್ರರಾಗಲು ಸಾಧ್ಯವಿಲ್ಲ. ಆ ವಿಷ್ಣುವನ್ನು ಆಶ್ರಯಿಸಿ ಅವನನ್ನು ಸಿಂಹವಾಗಿಸಿ, ಹಂದಿಯಾಗಿಸಿ, ವಾಮನನಾಗಿಸಿ ನಿಮ್ಮನ್ನು ಸೋಲಿಸಿದವರನ್ನು ವಂಚನೆಯಿಂದ ಕೊಲ್ಲುವ ಕುತಂತ್ರಿಗಳು ನೀವು. ಬಲದಲ್ಲಿ ಪರಾಕ್ರಮದಲ್ಲಿ ನಿಮಗಿಂತ ಪೌರುಷವಂತರಾದ ನಮ್ಮಂಥ ಪರಾಕ್ರಮಿಗಳಿಗೆ ನೀವೆಂದಿಗೂ ಮಿತ್ರರಾಗಲು ಸಾಧ್ಯವೇ ಇಲ್ಲ.
ನೀವುಗಳು ಮಾತ್ರ ಈ ಸ್ವರ್ಗ ಸುಖವನ್ನು ಅನುಭವಿಸಬೇಕು. ನಿಮಗಿಂತ ವೀರರು ನಿಮ್ಮ ದಾಸಾನುದಾಸರಾಗಿ ನಿಮ್ಮ ಸೇವೆ ಮಾಡಬೇಕು. ಸ್ವಾರ್ಥಿಗಳು ನೀವು.
ಇಲ್ಲ ರಾವಣ, ಇಲ್ಲ, ನೀನು ತಪ್ಪು ತಿಳಿದಿರುವೆ. ನಿನ್ನ ತಪೋನಿಷ್ಠೆಯನ್ನು ಸುಮ್ಮನೆ ಪರೀಕ್ಷಿಸಲು ತಮಗೆ.
ನನ್ನ ತಪೋಬಲದಿಂದ ನಿನ್ನ ಸ್ವರ್ಗ ತಪ್ಪಿ ಹೋಗುವುದೆಂದು ನನ್ನ ತಪಸ್ಸಿಗೆ ಎಷ್ಟು ತೊಂದರೆಯನ್ನು ಕೊಟ್ಟೆಯೋ, ಈಗ ಈ ಸ್ವರ್ಗ ನನ್ನದಾಗಿದೆ. ನಿನ್ನ ಈ ರತ್ನ ಸಿಂಹಾಸನ ನನ್ನದು. <laughs> ನೂತನ ಸ್ವರ್ಗಾಧೀಶ ರಾವಣೇಶ್ವರನ ಸಿಂಹಾಸನಾರೋಹಣಕ್ಕೆ ಜೈಕಾರ ಮಾಡುವುದಿಲ್ಲವೇ?
ಸ್ವರ್ಗಾಧೀಶ್ವರ ರಾವಣೇಶ್ವರನಿಗೆ ಜಯವಾಗಲಿ! ಸ್ವರ್ಗಾಧೀಶ ರಾವಣೇಶ್ವರನಿಗೆ ಜಯವಾಗಲಿ! ಸ್ವರ್ಗಾಧೀಶ ರಾವಣೇಶ್ವರನಿಗೆ ಜಯವಾಗಲಿ! ಸ್ವರ್ಗಾಧೀಶ ರಾವಣೇಶ್ವರನಿಗೆ ಜಯವಾಗಲಿ!